ಬೆಣಕಲ ಗ್ರಾಮದ ನಿವೃತ್ತ ಯೋಧ ಹಂಚಾಳಪ್ಪನಿಗೆ ಅದ್ದೂರಿ ಸ್ವಾಗತ. ಸುಮಾರು 42 ವರ್ಷಗಳ ಕಾಲ ಸೇನೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಕುಕನೂರು ತಾಲೂಕಿನ ಬೆಣಕಲ ಗ್ರಾಮದ ವೀರಯೋಧ ಹಂಚಾಳಪ್ಪ ಮುತ್ತುಗುರಪ್ಪ ತಳವಾರವರನ್ನ ಗ್ರಾಮಸ್ಥರು ಅದ್ದೂರಿಯಾಗಿ ಬರಮಾಡಿಕೊಂಡರು. ತೆರೆದ ವಾಹನದಲ್ಲಿ ಗ್ರಾಮಸ್ಥರು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ನಿವೃತ್ತ ಯೋಧ ಹಂಚಾಳಪ್ಪನವರಿಗೆ ಹೃದಯ ಸ್ಪರ್ಶಿ ಸ್ವಾಗತ ಕೋರಿದರು. ಇನ್ನು ಊರಿನ ಮಹಿಳೆಯರು, ಕುಟುಂಬಸ್ಥರು ಸೇರಿ ಆರತಿ ಎತ್ತಿ ನಿವೃತ್ತ ಯೋಧನನ್ನ ಅದ್ದೂರಿಯಾಗಿ ಬರಮಾಡಿಕೊಂಡಿದ್ದಾರೆ. ಗಡಿ ಭದ್ರತಾ ಪಡೆಯಲ್ಲಿ ಸುಮಾರು 42 ವರ್ಷಗಳ ಕಾಲ ದೇಶ ಸೇವೆ ಸಲ್ಲಿಸಿ ನಿವೃತ್ತರಾಗಿ ಮಾತೃಭೂಮಿ ಬೆಣಕಲ ಗ್ರಾಮಕ್ಕೆ ಮರಳಿದ ಹಂಚಾಳಪ್ಪ ಅವರಲ್ಲಿ ಸಂತಸ ಮನೆ ಮಾಡಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಯೋಧ ಹಂಚಾಳಪ್ಪ ಅವರು, ಜನನಿ ಜನ್ಮಭೂಮಿಯ ಋಣ ತೀರಿಸಲು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಸೇನೆ ಸೇರಿ ದೇಶ ಸೇವೆ ಮಾಡುವುದು ನಿಜಕ್ಕೂ ಪುಣ್ಯದ ಕೆಲಸ. ದೇವರ ದಯೆ, ತಂದೆ ತಾಯಿ, ಗ್ರಾಮಸ್ಥರ ಆಶೀರ್ವಾದದಿಂದ 42 ವರ್ಷ ದೇಶ ಸೇವೆ ಸಲ್ಲಿಸಿ ಚಿರಂಜೀವಿಯಾಗಿ ಸ್ವಗ್ರಾಮಕ್ಕೆ ಮರಳಿದ್ದು ಹೆಮ್ಮೆ ಎನಿಸುತ್ತಿದೆ ಎಂದು ಯೋಧ ಹಂಚಾಳಪ್ಪ ತಳವಾರ್ ಹೇಳಿದರು. ಈ ಸಂದರ್ಭದಲ್ಲಿ ಹಂಚಾಳಪ್ಪ ಕುಟುಂಬದ ಧರ್ಮಪತ್ನಿ ಸೇರಿದಂತೆ ಕುಟುಂಬದ ಸದಸ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ನಂತರ ವೇದಿಕೆ ಕಾರ್ಯಕ್ರಮದಲ್ಲಿ ಗ್ರಾಮದ ವಿವಿಧ ಸಂಘ ಸಂಸ್ಥೆಯ ಪ್ರಮುಖರು, ಹಿರಿಯ ಮುಖಂಡರಿಂದ ಗ್ರಾಮದ ಕೀರ್ತಿ ಬೆಳಗಿಸಿದ ಯೋಧ ಹಂಚಾಳಪ್ಪನವರಿಗೆ ಆತ್ಮೀಯ ಸನ್ಮಾನ ನಡೆಯಿತು. ಈ ಸಂದರ್ಭದಲ್ಲಿ ಸೈನಿಕರಾದ ಭೀಮಸೇನಪ್ಪ ತಳವಾರ್, ದೇವಪ್ಪ ಬೆಣಕಲ್, ಆದೇಶ್ ಕಿನ್ನಾಳ್, ಮುಖಂಡರಾದ ಗವಿಸಿದ್ದಪ್ಪ ಲೇಬ್ಗೇರಿ, ಜುಂಬಣ್ಣ ನಡಲ್ಮನಿ, ಸಂತೋಷ್ ಬನ್ನಿಕೊಪ್ಪ, ಮುತ್ತಣ್ಣ ಹುಂಡಿ, ನಿಂಗಪ್ಪ ಮುದುಕಣ್ಣ ವಜ್ರಬಂಡಿ, ಗ್ರಾಮ ಪಂಚಾಯತ್ ಸದಸ್ಯರಾದ ಶ್ರೀಕಾಂತ್, ಮಲ್ಲಪ್ಪ ವಿನಾಯಕ್ ಬಳಗೇರೆ, ಗ್ರಾಮದ ಪ್ರಮುಖರು, ಕುಟುಂಬಸ್ಥರು ಉಪಸ್ಥಿತರಿದ್ದರು.
ಬರ್ತಾವೆ. ಒಂದು ಗುಂಡುಗಳು ಬಂದರೆ ನನ್ನ ಮಗ್ಲಿದ್ದ ವ್ಯಕ್ತಿಗೆ ಗುಂಡು ತಾಯ್ತು, ಆದರೆ ನಮಗಾಗಲಿಲ್ಲ, ಅದು ಮೇಲೆ ಹೋಗಿದ್ದು. ಇಲ್ಲಾಂದ್ರೆ ಇವತ್ತು ನಾನು ಇಲ್ಲಿ ಇರ್ತಿದ್ದಿಲ್ಲ. ಸೊ ಅದು ಆ ದೇವರ ಆಶೀರ್ವಾದ, ತಮ್ಮ ಆಶೀರ್ವಾದ, ಈ ಗುಡ್ಡದ ಬಸವಣ್ಣನ ಆಶೀರ್ವಾದ, ದುರ್ಗಮ್ಮನ ಆಶೀರ್ವಾದ, ಎಲ್ಲರ ಆಶೀರ್ವಾದ ಇದ್ದರೆ ಉಳಿಯೋದು. ಮತ್ತೇನಾಯ್ತಪ್ಪ ಅಂದ್ರೆ, ಒಂದು ದಿವಸ ಏನಾಯ್ತಪ್ಪ ಅಂದ್ರೆ, ಇದು ಕಾರ್ಗಲ್ ಲಡಾಯಿಯಲ್ಲಿ ಮಾಡಿದ್ದು ನಾನು. ಕಾರ್ಗಲ್ ಲಡಾಯಿ ಮುಂದೆ ನಡೀತಾ ಇದೆ ಆರ್ಮಿಯವ್ರದ್ದು, ನಾವು ಹಿಂದೆ ಇದ್ದೀವಿ. ಕಾರ್ಗಲ್ ಲಡಾಯಿಯಲ್ಲಿ ಈ ಅಳವಂಡಿ ಮಲ್ಲಯ್ಯ ಸತ್ತ, ನಾವೆಲ್ಲ ಕೇಳ್ತೀವಿ, ಅಲ್ಲಿ ಗುಂಡು ಬಿದ್ದು ಇಲ್ಲಿ ಗುಂಡು ಬಿದ್ದು, ನಾವು ನಮ್ಮ ಮೇಲೆ ಗುಂಡು ಹೋಗ್ತಾ ಇದ್ವು. ಆ ಗುಂಡು ಹೋಗ್ತಾ ಇದ್ದರೆ ನಾವು ತಪ್ಸ್ಕೊಂಡು ಹಿಂದಾಸಿ ಬಂದು ಗುಂಡು ಹಾಕ್ತಿದ್ವಿ ನಾವು. ನೋಡಿ, ದೇವರ ಆಶೀರ್ವಾದ, ಅಲ್ಲಿನ ನನಗೇನು ಗುಂಡು ಬೀಳಿಲ್ಲ. ಅವರ ಆಶೀರ್ವಾದದಿಂದ, ದೇವರ ಆಶೀರ್ವಾದದಿಂದ ಅಲ್ಲಿನ ಏನು ಬೀಳಿಲ್ಲ. ಇವತ್ತು ನಾನು ಸುರಕ್ಷಿತವಾಗಿದ್ದೀನಿ. ಇನ್ನೊಂದು ಟೈಮ್ನಲ್ಲಿ ನಮ್ಮ ಕಮಾಂಡರು ಇದನ್ನು ಕಳಿಸಿದ್ರು, ಉಗ್ರವಾದಿಗಳು ಫೈರಿಂಗ್ ಮಾಡಕತ್ತಿದ್ರು ಜಮ್ಮು ಕಾಶ್ಮೀರದಾಗಿದ್ದು. ಮ್ಯಾಲಿದ್ದ ಗುಂಡು ಹೊಡಿತಾರ, ನಾವು ಕೆಳಗದೀವಿ. ಕೆಳಗೆ ಹೊಡೆಯುವಾಗ 11 ಜನ ನಾವು ಆ ಗುಂಡಿನಲ್ಲಿ ಸಿಕ್ಕೊಂಬಿಟ್ಟಿದ್ವಿ. ನಾವು ಏನಿದ್ವಿ, ನಾನೇ ಕಮಾಂಡರ್ ಇದ್ದೆ. ಈಗ 3 ಸ್ಟಾರ್ ಅಂದ್ರೆ ಕಮಾಂಡರ್ ಇದ್ದೆ. ಆ 11 ಜನ ಉಳಿಸ್ಬೇಕಾದ್ರೆ ಏನಂದ್ರು ನಮ್ಮ ಕಮಾಂಡ್ರು, ಒಂದು ಜಾಗದಲ್ಲಿ ಹೋಗಿ ಇನ್ನೊಂದು ಜಾಗಕ್ಕೆ ಬರಬೇಕು, ಅದೇ ಜಾಗ ವಾಪಸ್ ಬಂದಂದ್ರೆ ಮುಗಿಸ್ಬಿಡ್ತಾರೆ. ಹೋದ್ರಂದ್ರೆ ನಾ ಇನ್ನೊಂದು ಜಾಗದಲ್ಲಿ ಕೆಳಗೆ ಬರ್ತಾ ಇದ್ವಿ, ಮ್ಯಾಲಿದ್ದು ಗುಂಡು ಬರ್ತಾ ಇದ್ವು. ಒಂದು ಹುಡುಗ, ಸಣ್ಣ ಹುಡುಗ, ಎಲ್ಲ ಒಂದು 50 ರೌಂಡ್ ಕೊಟ್ಟಿರ್ತಾರೆ, ಪಟ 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 ಮಾಡಿ ಖಾಲಿ ಆಗಿಬಿಟ್ಟು ಅವನು. ಖಾಲಿ ಆದ. ಆ ಖಾಲಿ ಆದಗಟ್ಲೆ ನನ್ನ ಹತ್ರ ಬಂದು ಹೇಳ್ತಾರೆ, ಸರ್ ನನ್ನ ಹತ್ರ ಗುಂಡಿಲ್ಲ, ನೀನು ಮತ್ತೆ ಪಟ ಪಟ ಯಾಕೆ ಮಾಡಿದೆ, ನಿನ್ನಲ್ಲಿ ಗುಂಡಿಲ್ಲ ಅಂದರೆ ನೀನೂ ಇಲ್ಲ ಅಂತ ಹೇಳಿದೆ ಅವನಿಗೆ. ಇವತ್ತು ಅವನಿಗೆ ಉಳಿಸ್ಕೊಂಡು ನಮ್ಮ ಜಗ.